P C O S ಅನ್ನೋದು ಕೇಳಿದ ತಕ್ಷಣ ಒಂಥರ ಕನ್ಫ್ಯೂಷನ್ ಅಲ್ವಾ? ಇದನ್ನ ನಿಭಾಯಿಸೋದು ಕಷ್ಟ ಅನ್ಸುತ್ತೆ. ಆದ್ರೆ ಫರ್ಟಿಲಿಟಿಯನ್ನ ಹೆಚ್ಚಿಸೋಕೆ ಒಂದು ಕ್ಲಿಯರ್ ಆದ ದಾರಿ ಇದೆ. ಬನ್ನಿ, ಈ ವಿವರಣೆಯಲ್ಲಿ ನಾವು ಆ ಸೈಂಟಿಫಿಕ್ ರೋಡ್ ಮ್ಯಾಪ್ ಅನ್ನ ಸಿಂಪಲ್ ಆಗಿ ಪ್ರತಿಯೊಬ್ಬರೂ ಫಾಲೋ ಮಾಡ್ಬೋದಾದ ಸ್ಟೆಪ್ಸ್ಗಳಾಗಿ ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ. ನಮ್ಮ ಲೈಫ್ ಸ್ಟೈಲೇ ಒಂದು ಮೆಡಿಕಲ್ ಪ್ರಿಸ್ಕ್ರಿಪ್ಷನ್, ಅಂದ್ರೆ ಡಾಕ್ಟರ್ ಬರ್ದ್ಕೊಡೋ ಚೀಟಿ ಆದ್ರೆ ಹೇಗಿರುತ್ತೆ? ಇದು ಸುಮ್ಮನೆ ಕೊಡೋ ಅಡ್ವೈಸ್ ಅಲ್ಲ. ಇದು P C O S ಮತ್ತು ಫರ್ಟಿಲಿಟಿ ಮೇಲೆ ನೇರವಾಗಿ ಕೆಲಸ ಮಾಡೋ ಒಂದು ಪವರ್ಫುಲ್ ಟೂಲ್ ಇದ್ದಾಗೆ. ಸರಿ, ಹಾಗಿದ್ರೆ ಈ P C O S fertility ಅನ್ನೋ ಪಜಲ್ ಇದೆಯಲ್ಲ, ಇದರ ಸೆಂಟರ್ ಪೀಸ್ ಯಾವುದು? ಅಂದ್ರೆ ಈ ಫರ್ಟಿಲಿಟಿ ದಾರಿಯಲ್ಲಿ ಅಡ್ಡಗೋಡೆ ಥರ ನಿಲ್ಲುವ ಆ ಮೇನ್ ಬಯೋಲಾಜಿಕಲ್ ಚಾಲೆಂಜ್ ಏನು ಅಂತ ಮೊದಲು ಅರ್ಥ ಮಾಡ್ಕೊಂಡ್ಬಿಡೋಣ. ಪಿಸಿಒಎಸ್ನ ಮೂಲ ಸಮಸ್ಯೆ ಇರೋದೇ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ನಲ್ಲಿ. ಏನಾಗುತ್ತೆ ಅಂದ್ರೆ, ಇನ್ಸುಲಿನ್ ಜಾಸ್ತಿ ಆದಾಗ ಅದು ಓವರೀಸ್ಗೆ ಒಂದು ಸಿಗ್ನಲ್ ಕೊಡುತ್ತೆ, ಇನ್ನೂ ಜಾಸ್ತಿ ಆಂಡ್ರೋಜನ್ಗಳನ್ನ, ಅಂದ್ರೆ ಮೇಲ್ ಹಾರ್ಮೋನ್ಗಳನ್ನ ಪ್ರೊಡ್ಯೂಸ್ ಮಾಡಿ ಅಂತ. ಇದು ಮೊಟ್ಟೆ ಬೆಳೆಯೋ ಪ್ರೋಸೆಸ್ಗೆ ಒಂದು ಸ್ಟಾಪ್ ಸೈನ್ ಹಾಕಿದ ಹಾಗೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಓವ್ಯುಲೇಷನ್ ಅನ್ನೇ ನಿಲ್ಲಿಸ್ಬಿಡುತ್ತೆ. ಹಾಗಿದ್ರೆ ನಮ್ಮ ಫಸ್ಟ್ ಸ್ಟೆಪ್ ಏನಾಗಿರ್ಬೇಕು? ಒಂದು ಖುಷಿ ವಿಷಯ ಏನಂದ್ರೆ, ಅತ್ಯಂತ ಎಫೆಕ್ಟಿವ್ ಆದ ಟಾರ್ಗೆಟ್ ಇದೆಯಲ್ಲ, ಅದು ತುಂಬಾನೇ ಸಿಂಪಲ್. ಅಷ್ಟೇನು ಕಷ್ಟಪಡಬೇಕಾಗಿಲ್ಲ ಅದನ್ನು ರೀಚ್ ಮಾಡೋಕೆ. ಹೌದು, ಕೇಳೋಕೆ ಆಶ್ಚರ್ಯ ಆಗ್ಬೋದು. ಜಸ್ಟ್ ಐದರಿಂದ ಹತ್ತು ಪರ್ಸೆಂಟ್. ಇದು ನೋಡೋಕೆ ಸಣ್ಣ ನಂಬರ್ ಇರ್ಬೋದು, ಆದರೆ ಇದರ ರಿಸಲ್ಟ್ ಇದೆಯಲ್ಲ, ಅದು ಅದ್ಭುತ. ಯಾಕಂದ್ರೆ ಇಷ್ಟೇ ಸಣ್ಣ ಪ್ರಮಾಣದ ತೂಕ ಇಳಿಕೆ ಕೂಡ ಇನ್ಸುಲಿನ್ ಲೆವೆಲ್ನ ಕೆಳಗೆ ತರಲು ಸಾಕಾಗುತ್ತೆ. ಆಗ ಏನಾಗುತ್ತೆ? ಆ ಸ್ಟಾಪ್ ಸೈನ್ ತೆಗೆದು ಹಾಕಿದ ಹಾಗೆ ಆಗುತ್ತೆ ಮತ್ತು ಓವ್ಯುಲೇಷನ್ ಮತ್ತೆ ನ್ಯಾಚುರಲ್ ಆಗಿ ಶುರುವಾಗೋ ಚಾನ್ಸಸ್ ತುಂಬಾನೇ ಜಾಸ್ತಿ. ಸರಿ, ತೂಕ ಇಳಿಕೆ ಆಯಿತು. ಈಗ ನಮ್ಮ ಫೋಕಸ್ ನೇರವಾಗಿ ನಮ್ಮ ಪ್ಲೇಟ್ ಮೇಲೆ ಇರಬೇಕು. ಯಾಕಂದ್ರೆ ನಮ್ಮ ಮುಂದಿನ ಪ್ರಿಸ್ಕ್ರಿಪ್ಷನ್ನ ಭಾಗನೇ ಆಹಾರ. ಇದನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಬನ್ನಿ, ಒಂದು ಸಿಂಪಲ್ ವಿಜುವಲ್ ಗೈಡ್ ನೋಡೋಣ. ಪ್ರತಿ ಊಟದ ತಟ್ಟೆಯನ್ನ ಈ ರೀತಿ ಭಾಗ ಮಾಡ್ಕೊಳ್ಬೇಕು. ಅರ್ಧದಷ್ಟು ಭಾಗ ಫೈಬರ್ ಜಾಸ್ತಿ ಇರೋ ತರಕಾರಿಗಳು, ಇನ್ನೊಂದು ಕಾಲು ಭಾಗ ಪ್ರೋಟೀನ್ ಮತ್ತು ಉಳಿದ ಕಾಲು ಭಾಗ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್. ಈ ಬ್ಯಾಲೆನ್ಸ್ ಇದೆಯಲ್ಲ, ಇದು ಬ್ಲಡ್ ಶುಗರ್ ಸಡನ್ ಆಗಿ ಸ್ಪೈಕ್ ಆಗೋದನ್ನ ತಡೆಯುತ್ತೆ. ಇದರಿಂದ ಇನ್ಸುಲಿನ್ ಕೂಡ ಕಂಟ್ರೋಲ್ನಲ್ಲಿರುತ್ತೆ. ಇಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಇದೆ ನೋಡಿ. ಕಾರ್ಬೋಹೈಡ್ರೇಟ್ಸ್ ಅಂದ ತಕ್ಷಣ ಅದನ್ನ ಪೂರ್ತಿಯಾಗಿ ಬಿಟ್ಬಿಡ್ಬೇಕು ಅಂತೇನಿಲ್ಲ. ಅದ್ರ ಬದಲು ನಾವು ಸ್ಮಾರ್ಟಾಗಿ ಚೂಸ್ ಮಾಡಬೇಕು. ಅಂದ್ರೆ ರಾಗಿ, ಜೋಳದಂತಹ ಕಾರ್ಬ್ಸ್ ನಿಧಾನವಾಗಿ ಶುಗರ್ ರಿಲೀಸ್ ಮಾಡ್ತವೆ, ಹಾಗಾಗಿ ಇನ್ಸುಲಿನ್ ಸ್ಟೇಬಲ್ ಆಗಿರುತ್ತೆ. ಆದ್ರೆ ಬಿಳಿ ಅನ್ನ, ಮೈದಾ ಇವೆಲ್ಲ ತಿಂದ ತಕ್ಷಣ ಶುಗರ್ ಲೆವೆಲನ್ನ ಶೂಟ್ ಅಪ್ ಮಾಡ್ಬಿಡ್ತವೆ. ಆ P C O S plate concept work ಆಗ್ಬೇಕಂದ್ರೆ ಎರಡು ರೂಲ್ಸ್ನ ಮಾತ್ರ ಕಡ್ಡಾಯವಾಗಿ ಪಾಲಿಸಲೇಬೇಕು. ಒಂದು, ದಿನಕ್ಕೆ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಗ್ರಾಂ ಫೈಬರ್ ಸೇವಿಸಬೇಕು. ಎರಡು, ಆಡೆಡ್ ಶುಗರ್ಗೆ ಕಂಪ್ಲೀಟ್ ಆಗಿ ನೋ ಹೇಳಬೇಕು. ಅಂದ್ರೆ ಪ್ಯಾಕ್ ಮಾಡಿದ ಜ್ಯೂಸ್, ಸಿಹಿ ತಿಂಡಿಗಳು ಇವೆಲ್ಲ ಬೇಡ.
ಇವೆರಡೂ ಹಾರ್ಮೋನ್ ಬ್ಯಾಲೆನ್ಸ್ಗೆ ಒಂದು ರೀತಿ ಫೌಂಡೇಶನ್ ಇದ್ದ. ಸರಿ, ಪ್ಲೇಟ್ ಬಗ್ಗೆ ನೋಡಿದ್ವಿ. ಈಗ ಮುಂದಿನ ಪ್ರಿಸ್ಕ್ರಿಪ್ಷನ್ಗೆ ಬರೋಣ, ವ್ಯಾಯಾಮ. ಇದು ಕೇವಲ ಫಿಟ್ ಆಗಿರೋಕೆ ಮಾಡೋದಲ್ಲ, ಆಹಾರದಷ್ಟೇ ಇದು ಕೂಡ ಒಂದು ಚಿಕಿತ್ಸೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ವಿರುದ್ಧ ಹೋರಾಡಕ್ಕೆ ಇದೊಂದು ತುಂಬಾನೇ ಪವರ್ಫುಲ್ ಮೆಡಿಸಿನ್. ಈ ಒಂದು ಮಾತನ್ನ ನೆನಪಿನಲ್ಲಿಟ್ಕೊಳ್ಳಿ, ವ್ಯಾಯಾಮ ಅನ್ನೋದು ನಿಗದಿತ ಔಷಧಿಯ ಡೋಸ್ ಇದ್ದ ಹಾಗೆ. ಅಂದ್ರೆ ಇವತ್ತು ಮಾಡ್ಲಾ ನಾಳೆ ಮಾಡ್ಲಾ ಅಂತ ಯೋಚನೆ ಮಾಡೋದೇ ಬೇಡ. ಡಾಕ್ಟರ್ ಕೊಟ್ಟ ಮಾತ್ರೆ ಥರ ಇದೂ ಕೂಡ ದೈನಂದಿನ ಟ್ರೀಟ್ಮೆಂಟ್ನ ಒಂದು ಭಾಗ. ಇದು ಚಾಯ್ಸ್ ಅಲ್ಲ, ಇದೊಂದು ಅವಶ್ಯಕತೆ. ಹಾಗಿದ್ರೆ ಇದು ಹೇಗೆ ವರ್ಕ್ ಆಗತ್ತೆ? ಸಿಂಪಲ್. ನಾವು ಎಕ್ಸಸೈಸ್ ಮಾಡಿದಾಗ ನಮ್ಮ ಮಸಲ್ಸ್ ಒಂದು ಗ್ಲೂಕೋಸ್ ಸ್ಪಾಂಜ್ ಥರ ಆಕ್ಟ್ ಮಾಡುತ್ತೆ. ಅಂದ್ರೆ ರಕ್ತದಲ್ಲಿರೋ ಎಕ್ಸ್ಟ್ರಾ ಶುಗರನ್ನ ಅದೆಲ್ಲ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಇನ್ಸುಲಿನ್ಗೆ ಅಷ್ಟೊಂದು ಕೆಲಸ ಇರೋದಿಲ್ಲ. ಮಜಾ ಅಂದ್ರೆ ಈ ಎಫೆಕ್ಟ್ ಟ್ವೆಂಟಿ ಫೋರಿಂದ ಫಾರ್ಟಿ ಏಟ್ ಗಂಟೆಗಳ ಕಾಲ ಇರುತ್ತೆ. ಅದಕ್ಕೇನೆ ಕನ್ಸಿಸ್ಟೆನ್ಸಿ ಅಂದ್ರೆ ಪ್ರತಿದಿನ ಮಾಡೋದು ತುಂಬಾ ಇಂಪಾರ್ಟೆಂಟ್. ಹಾಗಿದ್ರೆ ವಾರದ ಪ್ರಿಸ್ಕ್ರಿಪ್ಷನ್ ಇಲ್ಲಿದೆ ನೋಡಿ. ನೂರ ಐವತ್ತು ನಿಮಿಷ ಮಾಡರೇಟ್ ಇಂಟೆನ್ಸಿಟಿ ಏರೋಬಿಕ್ ಆಕ್ಟಿವಿಟಿ, ಅಂದ್ರೆ ಬ್ರಿಸ್ಕ್ ವಾಕಿಂಗ್, ಫಾಸ್ಟಾಗಿ ಪೋಚ ಹಾಕೋದು ಅಥವಾ ಗರ್ಭ ಡ್ಯಾನ್ಸ್ ಕೂಡ ಆಗ್ಬೋದು. ಇದ್ರ ಜೊತೆ ವಾರಕ್ಕೆ ಎರಡು ಸಾರಿ ರೆಸಿಸ್ಟೆನ್ಸ್ ಟ್ರೈನಿಂಗ್. ಇದನ್ನ ಸೀಕ್ರೆಟ್ ವೆಪನ್ ಅಂತ ಕರಿಬೋದು, ಯಾಕಂದ್ರೆ ಇದು ಇನ್ಸುಲಿನ್ ಸೆನ್ಸಿಟಿವಿಟಿಯನ್ನ ಹೆಚ್ಚಿಸಕ್ಕೆ ಬೆಸ್ಟ್. ಆದ್ರೆ ಈ ಮಾಡರೇಟ್ ಇಂಟೆನ್ಸಿಟಿ ಅಂದ್ರೆ ಎಷ್ಟು? ಅದನ್ನ ಅಳೆಯೋಕೆ ಯಾವುದೋ ಫ್ಯಾನ್ಸಿ ಗ್ಯಾಜೆಟ್ ಬೇಕಾಗಿಲ್ಲ. ಇಲ್ಲೊಂದು ಸಿಂಪಲ್ ಟಾಕ್ ಟೆಸ್ಟ್ ಇದೆ. ವ್ಯಾಯಾಮ ಮಾಡ್ತಾ ಹಾಡ್ ಹಾಡೋಕಾಗ್ತಿದ್ರೆ ಇಂಟೆನ್ಸಿಟಿ ತುಂಬಾನೇ ಕಡಿಮೆ ಇದೆ ಅಂತ ಅರ್ಥ. ಅದೇ ಸಣ್ಣ ಸಣ್ಣ ವಾಕ್ಯಗಳಲ್ಲಿ ಮಾತಾಡೋಕಾಗ್ತಿದ್ರೆ ಪರ್ಫೆಕ್ಟ್. ಅದೇ ಮಾತಾಡೋಕ್ ಕಷ್ಟ ಆಗ್ತಿದ್ರೆ ಇಂಟೆನ್ಸಿಟಿ ಸ್ವಲ್ಪ ಜಾಸ್ತಿ ಆಯ್ತು, ನಿಧಾನ ಮಾಡಬೇಕು. ಸರಿ, ಇಷ್ಟೆಲ್ಲ ಮಾಡಿದ ಮೇಲೆ ನಮ್ಮ ಪ್ರಯತ್ನಗಳು ಸರಿಯಾದ ದಾರಿಯಲ್ಲಿವೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಗತ್ತೆ? ಅದಕ್ಕೆ ನಾವು ಕೆಲವು ಕ್ರಿಟಿಕಲ್ ನಂಬರ್ಗಳ ಮೇಲೆ ಕಣ್ಣಿಡಬೇಕು. ಈ ಜರ್ನಿಯಲ್ಲಿ ಇವು ನಮ್ಮ ಗೈಡ್ ಇದ್ದ ಹಾಗೆ. ಮೊದಲನೆಯದು ಬಿಎಂಐ, ಅಂದ್ರೆ ಬಾಡಿ ಮ್ಯಾಸ್ ಇಂಡೆಕ್ಸ್. ಸಾಮಾನ್ಯವಾಗಿ ಬೇರೆ ಕಡೆ ಇಪ್ಪತ್ತೈದು ಅಂತ ಹೇಳ್ತಾರೆ, ಆದರೆ ಸೌತ್ ಏಷ್ಯನ್ ಮಹಿಳೆಯರಿಗೆ ಮೆಟಬಾಲಿಕ್ ರಿಸ್ಕ್ ಸ್ವಲ್ಪ ಕಡಿಮೆ ತೂಕದಲ್ಲೇ ಶುರುವಾಗುತ್ತೆ. ಹಾಗಾಗಿ ನಮ್ಮ ಟಾರ್ಗೆಟ್ ಇಪ್ಪತ್ಮೂರು ಕೆಜಿ ಪರ್ ಮೀಟರ್ ಸ್ಕ್ವೇರ್ಗಿಂತ ಕಡಿಮೆ ಇರಬೇಕು. ನಂಬರ್ ಎರಡು, ಸೊಂಟದ ಸುತ್ತಳತೆ. ಯಾಕಂದ್ರೆ ಬರೀ ತೂಕ ಮುಖ್ಯ ಅಲ್ಲ, ಆ ಕೊಬ್ಬು ಎಲ್ಲಿ ಶೇಖರಣೆ ಆಗಿದೆ ಅನ್ನೋದು ಇನ್ನೂ ಮುಖ್ಯ. ಹೊಟ್ಟೆ ಭಾಗದಲ್ಲಿರೋ ಕೊಬ್ಬು ನೇರವಾಗಿ ಹಾರ್ಮೋನ್ಗಳ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಸೊಂಟದ ಅಳತೆ ಎಂಬತ್ತು ಸೆಂಟಿಮೀಟರ್ಗಿಂತ ಕಡಿಮೆ ಇರೋ ಹಾಗೆ ನೋಡ್ಕೊಳ್ಬೇಕು. ಮತ್ತು ಮೂರನೇ ಹಾಗೂ ಕೊನೆಯ ನಂಬರ್, ಆದರೆ ತುಂಬಾನೇ ಇಂಪಾರ್ಟೆಂಟ್, ಅದು ನಿದ್ರೆ. ಪ್ರತಿದಿನ ಕ್ವಾಲಿಟಿಯಾದ ಏಳರಿಂದ ಒಂಬತ್ತು ಗಂಟೆಗಳ ನಿದ್ರೆ ಬೇಕೇ ಬೇಕು. ಇದು ಹಸಿವನ್ನ ಕಂಟ್ರೋಲ್ ಮಾಡೋ ಹಾರ್ಮೋನ್ಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ, ಜೊತೆಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗಿದ್ರೆ ನಮ್ಮ ಸಂಪೂರ್ಣ ಫರ್ಟಿಲಿಟಿ ರೋಡ್ ಮ್ಯಾಪ್ನ ಒಂದು ಕ್ವಿಕ್ ಸಮ್ಮರಿ ನೋಡೋಣ.
ಒಟ್ಟು ತೂಕದ ಐದರಿಂದ ಹತ್ತು ಪರ್ಸೆಂಟ್ ಇಳಿಸೋದು, ನಮ್ಮ ಪ್ಲೇಟ್ ರೂಲ್ ಅಂದ್ರೆ ಐವತ್ತು ಇಪ್ಪತ್ತೈದು ಇಪ್ಪತ್ತೈದು, ವಾರಕ್ಕೆ ನೂರೈವತ್ತು ನಿಮಿಷ ಏರೋಬಿಕ್ ವ್ಯಾಯಾಮ ಜೊತೆಗೆ ಟೂ ಸ್ಟ್ರೆಂತ್ ಸೆಷನ್ ಮತ್ತು ನಮ್ಮ ಕ್ರಿಟಿಕಲ್ ನಂಬರ್ಗಳಾದ ಬಿಎಂಐ ಮತ್ತು ಸೊಂಟದ ಅಳತೆಯನ್ನ ಟಾರ್ಗೆಟಲ್ಲಿ ಇಟ್ಕೊಳ್ಳೋದು. ಇವೆಲ್ಲವೂ ಒಂದು ವೈದ್ಯಕೀಯ ಚೀಟಿಯಷ್ಟೇ ಮುಖ್ಯ. ಹಾಗಿದ್ರೆ ಈ ಎಲ್ಲ ಗುರಿಗಳಲ್ಲಿ ಈ ವಾರ ಯಾವುದಾದ್ರೂ ಒಂದರಿಂದ ಶುರುಮಾಡ್ಬೋದಲ್ವೇ? ಯಾವುದು ಆ ಮೊದಲ ಹೆಜ್ಜೆ ಆಗಬಹುದು? ನೆನ್ಪಿಡಿ, ಇಡೀ ದಾರಿಯನ್ನ ಒಂದೇ ಸಾರಿ ನೋಡಬೇಕಾಗಿಲ್ಲ. ಇಡುವ ಒಂದೇ ಒಂದು ಸಣ್ಣ ಹೆಜ್ಜೆ ಕೂಡ ಈ ಫರ್ಟಿಲಿಟಿ ಪಯಣದಲ್ಲಿ ಒಂದು ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು.